Marpalli Media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಪ್ರಾಚೀನ ಕಾಲದ ಮಹಿಳಾ ತತ್ವಶಾಸ್ತ್ರ ಪ್ರಾವೀಣ್ಯತೆ ಹೊಂದಿದ ಗಾರ್ಗಿಯ ಹೆಸರು ಪುರಾಣಗಳಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಗಾರ್ಗಿಯ ಬಗ್ಗೆ ಬೃಹದಾರಣ್ಯಕ ಉಪನಿಷತ್ತು, ಅಶ್ವಲಾಯನದ ಗೃಹ್ಯ ಸೂತ್ರ ಮೊದಲಾದವುಗಳಲ್ಲಿ ಪ್ರಸ್ತಾಪಿತವಾಗಿದೆ. ವಾಚಕ್ನು ಋಷಿಯ ಮಗಳು ಗಾರ್ಗಿ ವಾಚಕ್ನು. ಚಿಕ್ಕ ವಯಸ್ಸಿನಲ್ಲಿಯೇ ಬಹಳ ಬುದ್ಧಿವಂತೆಯಾದ ಇವಳು ವೇದಗಳು ಹಾಗೂ ಶಾಸ್ತ್ರಗಳ ಜ್ಞಾನವನ್ನು ಗಳಿಸಿದ್ದು ಮಾತ್ರವಲ್ಲದೆ ತತ್ವಶಾಸ್ತ್ರದ ಕ್ಷೇತ್ರದಲ್ಲಿ ಅತ್ಯಂತ ಆಸಕ್ತಿ ಹಾಗೂ ತನ್ನನ್ನು ತಾನು ಇದರಲ್ಲಿ ತೊಡಗಿಸಿಕೊಂಡು ಪ್ರಾವೀಣ್ಯತೆಯನ್ನು ಪಡೆದು ಎಂತಹ ಪುರುಷ ಮಹರ್ಷಿಗಳಿಗೂ ಕಡಿಮೆ ಇಲ್ಲದಂತೆ ವಾದಿಸಬಲ್ಲ ಮಹಾಪಂಡಿತಳಾಗಿದ್ದಳು. ಗಾರ್ಗಿ ತನ್ನ ಜೀವನವೆಲ್ಲ ತತ್ವಶಾಸ್ತ್ರ, ಬ್ರಹ್ಮ ಜಿಜ್ಞಾಸೆಯಲ್ಲಿನ ಅಧ್ಯಯನದಲ್ಲಿ ನಿರತಳಾಗಿದ್ದಳು. ಇವಳನ್ನು ಪುರಾಣ ಕಾಲದ ದಿಟ್ಟ ಮಹಿಳಾ ವಿದ್ವಾಂಸೆ ಎಂದು ಕರೆಯಲಾಗಿದೆ. ಇಡೀ ಜೀವನದಲ್ಲಿ ಬ್ರಹ್ಮಚರ್ಯ ಪಾಲಿಸಿದ ಬ್ರಹ್ಮಚಾರಿಣಿ ಹಾಗೂ ಯೋಗಿನಿ ಎನಿಸಿದ್ದಳು. ಮಿಥಿಲೆಯ ರಾಜ ಜನಕ ಮಹಾರಾಜನ ಆಸ್ಥಾನದಲ್ಲಿ 9 ಶ್ರೇಷ್ಠ ಮಹರ್ಷಿಗಳು ಹಾಗೂ ವಿದ್ವಾಂಸರುಗಳಲ್ಲಿ ಗಾರ್ಗಿಯು ಒಬ್ಬಳಾಗಿ ಆಸ್ಥಾನದ ನವರತ್ನಗಳೆನಿಸಿದ್ರು. ಪುರಾಣದ ಕಾಲದಲ್ಲಿ ಸ್ತ್ರೀಯರಿಗೆ ಸ್ವಾತಂತ್ರ್ಯ, ವಿದ್ಯೆ, ಜ್ಞಾನವನ್ನು ಗಳಿಸುವ ಹಾಗೂ ಮಹರ್ಷಿ ಎನಿಸಿಕೊಳ್ಳುವ ಅವಕಾಶವೂ ಪುರುಷರಿಗೆ ಇರುವಂತೆ ಮಹಿಳೆಯರಿಗೂ ಇತ್ತು. ಗಾರ್ಗಿಯ ಕಾಲದಲ್ಲಿ ಒಡವ, ಪ್ರತಿತೇಯಿ, ಸುಲಭ ಹಾಗೂ ಮೈತ್ರೇಯಿ ಮೊದಲಾದ ಪ್ರಮುಖ ಮಹಿಳಾ ವಿದ್ವಾಂಸರು ವೇದ ಪಾಂಡಿತ್ಯವನ್ನು ಗಳಿಸಿ ಖ್ಯಾತಿ ಪಡೆದಿದ್ದರು. ಸ್ತ್ರೀಯರಿಗೆ ವಿದ್ಯೆ ಕಲಿತು ಸಮಾಜದಲ್ಲಿ ಎಲ್ಲ ರೀತಿಯ ಸ್ಥಾನಮಾನಗಳು ಪುರುಷರಿಗೆ ಇರುವಂತೆ ಇರುತ್ತಿತ್ತು. ನಾ ಸ್ತ್ರೀ ಸ್ವಾತಂತ್ರ್ಯ ಮರ್ಹತಿ ಅನ್ನುವಂಥದ್ದೇನಿಲ್ಲ. ಯಾವ ಸ್ತ್ರೀ ಬೇಕಾದರೂ ಜ್ಞಾನ ಸಂಪನ್ನಳಾಗಬಹುದಿತ್ತು.
ಗಾರ್ಗಿಯು ಜನಕ ಮಹಾರಾಜನ ಆಸ್ಥಾನದ ನವರತ್ನಗಳಲ್ಲಿ ಒಬ್ಬಳಾದ್ರಿಂದ ಜನಕನ ಮಗಳು ಸೀತಾದೇವಿ ಸಹ ಗಾರ್ಗಿಯ ಜ್ಞಾನ, ವಿದ್ಯೆ, ತತ್ವಶಾಸ್ತ್ರದಿಂದ ಪ್ರಭಾವಿತಳಾಗಿದ್ಲು ಅನ್ನುವಂಥ ಮಾತಿದೆ. ಗಾರ್ಗಿಯನ್ನು ಭಾರತೀಯ ತತ್ವಜ್ಞಾನಿ ಅಂತಲೂ, ವೇದಗಳ ಪ್ರಸಿದ್ಧ ವ್ಯಾಖ್ಯಾನಕಾರಳಂತಲೂ ಹಾಗೂ ಬ್ರಹ್ಮಜ್ಞಾನದಲ್ಲಿ ಆಸಕ್ತಿಯನ್ನು ಹೊಂದಿದ ಶ್ರೇಷ್ಠ ಮಹರ್ಷಿಗಳಲ್ಲಿ ಇವರನ್ನು ಒಬ್ಬರು ಅಂತ ಹೇಳಬಹುದಾಗಿದೆ. ಗಾರ್ಗಿಯು ಆಧ್ಯಾತ್ಮಿಕ ಶಕ್ತಿ ಎನಿಸಿದ ಕುಂಡಲಿನಿಯನ್ನು ಜಾಗೃತಗೊಳಿಸಿಕೊಂಡಿದ್ದು, ಅವಳು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಮಹರ್ಷಿಗಳ ಹಾಗೂ ವಿದ್ವಾಂಸರ ಜೊತೆಗೆ ವೇದಾಂತ, ಆಧ್ಯಾತ್ಮಿಕ ವಿಚಾರದ ಬಗ್ಗೆ ಚರ್ಚೆಗಳನ್ನು ನಡೆಸಿ ಬೋಧಕಳೆಂದು ಪ್ರಸಿದ್ಧಳಾಗಿತ್ತು. ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ 6 ಮತ್ತು 8ನೇ ಬ್ರಾಹ್ಮಣದಲ್ಲಿ ಉಲ್ಲೇಖಿಸಿರುವಂತೆ ಜನಕ ಮಹಾರಾಜನು ರಾಜಸೂಯಾಗ ನಡೆಸಿದ ಮೇಲೆ ಸ್ವತಃ ಜ್ಞಾನಿ ಎನಿಸಿದ ಜನಕನು ಜ್ಞಾನಯಜ್ಞವನ್ನು ನಡೆಸಬೇಕೆಂದು ತೀರ್ಮಾನಿಸಿ ದೇಶದ ನಾನಾ ಭಾಗಗಳಿಂದ ವಿದ್ವಾಂಸರು, ಮಹರ್ಷಿಗಳನ್ನು ಆಹ್ವಾನಿಸಿ ಯಾರು ಬ್ರಹ್ಮಜ್ಞಾನವನ್ನು ಹಾಗೂ ಗರಿಷ್ಠ ಜ್ಞಾನವನ್ನು ಸಾಧನೆ ಮಾಡಿದ್ದಾರೆಯೋ, ಇಲ್ಲಿ ನಡೆಯುವ ವಾದಗಳಲ್ಲಿ ವಿಜೇತರಾಗುತ್ತಾರೆಯೋ ಅಂಥವರಿಗೆ 1000 ಹಸುಗಳು ಹಾಗೂ ಹಸುವಿನ ಕೊಂಬಿನ ಮೇಲೆ 10 ಗ್ರಾಂ ಚಿನ್ನವನ್ನು ನೇತು ಹಾಕಿರುವುದನ್ನು ನೀಡಲಾಗುತ್ತದೆ ಎಂದು ಘೋಷಿಸುತ್ತಾನೆ. ಜನಕ ಮಹಾರಾಜನು 1000 ಹಸುಗಳ ಬಹುಮಾನವನ್ನು ಗೆದ್ದವರಿಗೆ ನೀಡುವುದಾಗಿ ಘೋಷಿಸಿದ ಕೂಡಲೇ ವಾದ ಮಾಡುವುದಕ್ಕಿಂತ ಮುಂಚೆಯೇ ಅಲ್ಲಿಯೇ ಇದ್ದ ಯಾಜ್ಞವಲ್ಕ್ಯರು ತಮ್ಮ ಶಿಷ್ಯನಿಗೆ ಈ 1000 ಹಸುಗಳನ್ನು ಹಿಡಿದುಕೊಂಡು ಆಶ್ರಮಕ್ಕೆ ಹೋಗು ಎನ್ನುತ್ತಾರೆ. ಆಗ ಅಲ್ಲಿದ್ದ ಜ್ಞಾನಿಗಳು, ವಿದ್ವಾಂಸರು ಯಾಜ್ಞವಲ್ಕ್ಯರನ್ನು ಆಧ್ಯಾತ್ಮಿಕ ವೇದಗಳ ವಿಚಾರವಾಗಿ ವಾದವನ್ನು ಮಾಡ್ತಾರೆ. ಜನಕನ ಆಸ್ಥಾನದ ದಿಗ್ಗಜರಾದ ಪುರೋಹಿತ ಅಶ್ವಲ, ಅರ್ಥಭಾಗ, ಭುಜ್ಯು, ಉಷಾಷ್ಟ, ಉದ್ದಾಲಕ ಮುಂತಾದ ಋಷಿಗಳು ಯಾಜ್ಞವಲ್ಕ್ಯರಿಗೆ ಅನೇಕ ವೇದಾಂತದ ಪ್ರಶ್ನೆಗಳನ್ನು ಕೇಳುತ್ತಾರೆ. ಅವರೆಲ್ಲರಿಗೂ ಯಾಜ್ಞವಲ್ಕ್ಯರು ಸರಾಗವಾಗಿ ಉತ್ತರಿಸಿ ವಾದದಲ್ಲಿ ಅವರನ್ನು ಮಣಿಸುತ್ತಾರೆ. ಆರನೆಯವಳಾಗಿ ಗಾರ್ಗಿ ಯಾಜ್ಞವಲ್ಕ್ಯರಿಗೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸುತ್ತಾಳೆ. ಅವಳ ಪ್ರಶ್ನೆಗಳು ಅತ್ಯಂತ ಪ್ರಭಾವಯುತವಾಗಿ ಮತ್ತು ಅವಳ ಜ್ಞಾನಶಕ್ತಿಯನ್ನು ಹೊರಹೊಮ್ಮುವಂತಹ ಪ್ರಶ್ನೆಗಳಾಗಿದ್ದವು.
ಅವಳು ಕೇಳುವಂಥ ಪ್ರಶ್ನೆಗಳಿಗೆ ಅಲ್ಲಿದ್ದಂತಹ ವಿದ್ವಾಂಸರ ಸಭೆ ಮೂಕ ವಿಸ್ಮಿತಗೊಳ್ಳುತ್ತೆ. ಯಾಜ್ಞವಲ್ಕ್ಯರು ಆಕೆ ಕೇಳಿದ ಪ್ರಶ್ನೆಗಳಿಗೆ ಅಷ್ಟೇ ಪಾಂಡಿತ್ಯಪೂರ್ಣವಾಗಿ ಉತ್ತರವನ್ನು ಕೊಡುತ್ತಾರೆ. ಸಾಮಾನ್ಯವಾಗಿ ಇವಳು ಕೇಳಿರುವಂಥ ಪ್ರಶ್ನೆಗಳು ಗಾರ್ಗಿ, ಎಲ್ಲವನ್ನ ನೀರು ಆವರಿಸಿದ್ದು, ನೀರು ಯಾವುದರಿಂದ ಆವರಿಸಿದೆ, ಇಡೀ ವಿಶ್ವವು ಯಾವ ರಚನೆಯ ಅಥವಾ ಅಸ್ತಿತ್ವದ ಮೂಲ ಅಡಿಪಾಯದ ಮೇಲೆ ಇದೆ, ಸ್ವರ್ಗ ಮರ್ತ್ಯಗಳನ್ನು ಸದಾಕಾಲವು ಯಾವುದು ಆವರಿಸಿದೆ, ಆಕಾಶವನ್ನು ಆವರಿಸಿದ್ದು ಯಾವುದು? ಈ ಎಲ್ಲ ಪ್ರಶ್ನೆಗಳಿಗೂ ಯಾಜ್ಞವಲ್ಕ್ಯರು ಸಮರ್ಪಕವಾದ ಉತ್ತರಗಳನ್ನು ಕೊಡುತ್ತಾರೆ. ಯಾಜ್ಞವಲ್ಕ್ಯರು ಎಷ್ಟು ಜ್ಞಾನಿಗಳೋ ಅವರಿಗೆ ಕೇಳುವಂತಹ ಗಾರ್ಗಿಯ ಪ್ರಶ್ನೆಗಳು ಅಷ್ಟೇ ತೀವ್ರವಾಗಿತ್ತು ಎಂಬುದು ಗಾರ್ಗಿಯ ಪಾಂಡಿತ್ಯ ಜ್ಞಾನಕ್ಕೆ ಉದಾಹರಣೆಯಾಗಿದೆ. ಸೂರ್ಯ, ಅದರ ಬ್ರಹ್ಮಾಂಡ ಯಾವುದು, ಚಂದ್ರ ಯಾವುದು, ಇಂದ್ರ ಮತ್ತು ಪ್ರಜಾಪತಿ ಇವುಗಳ ಬಗ್ಗೆಯೂ ಆಕೆ ಕೇಳುವಂಥ ಪ್ರಶ್ನೆಗಳು ಬಹಳ ಪವರ್ಫುಲ್ ಅಂತ ಹೇಳ್ತಾರಲ್ಲ, ಅಷ್ಟು ತೀವ್ರವಾಗಿತ್ತು. ಅದೇ ರೀತಿ ಯಾಜ್ಞವಲ್ಕ್ಯರು ಸಹ ಅವಳು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾರೆ. ಆಕೆಗೆ ಅದು ಸಮಾಧಾನ ಆಗುತ್ತೆ. ಕೊನೆಗೆ ಗಾರ್ಗಿ ಕೇಳ್ತಾಳೆ, ಬ್ರಹ್ಮವಿದ್ಯೆ ಅಂದ್ರೇನು, ಅದ್ರ ಬಗ್ಗೆ ಹೇಳಿ ಅಂತ. ಆಗ ಯಾಜ್ಞವಲ್ಕ್ಯರು, ಇನ್ನು ಮುಂದೆ ಪ್ರಶ್ನೆಗಳನ್ನು ಕೇಳುತ್ತಾ ಹೋಗಬೇಡಿ, ಇದರಿಂದ ನಿಮ್ಮ ಮಾನಸಿಕ ಸಮತೋಲನ ಕಳೆದುಕೊಳ್ಳಬೇಕಾಗುತ್ತದೆ ಎನ್ನುತ್ತಾರೆ. ಕೊನೆಗೆ ಗಾರ್ಗಿಯೇ ಯಾಜ್ಞವಲ್ಕ್ಯರ ಬ್ರಹ್ಮಜ್ಞಾನ ಕಂಡು ಸ್ವತಃ ಅವಳೇ ಯಾಜ್ಞವಲ್ಕ್ಯರೇ ಇಂದಿನ ಜ್ಞಾನ ಕಿರೀಟಕ್ಕೆ ಸಮರ್ಥರು ಎಂದು ಎಲ್ಲರ ಪರವಾಗಿ ಘೋಷಿಸುತ್ತಾಳೆ. ಆತ್ಮೀಯರೇ, ಸ್ತ್ರೀಯರಿಗೆ ಆ ಕಾಲದಲ್ಲಿ ಎಷ್ಟು ಪ್ರಾಮುಖ್ಯತೆ ಇತ್ತು ಅನ್ನೋದು ಮುಖ್ಯ. ಇಲ್ಲಿ ಯಾಜ್ಞವಲ್ಕ್ಯರು ಗೆದ್ದರು ಅನ್ನೋದಕ್ಕಿಂತನೂ ಅವರಿಗೆ ಅಷ್ಟೇ ಸಮರ್ಪಕವಾಗಿ ಪ್ರಶ್ನೆಗಳನ್ನು ಕೇಳುವಂಥದ್ದು ಬಹಳ ಮುಖ್ಯ. ತಿಳುವಳಿಕೆ ಇದ್ದವರು ಎಂತೆಂಥ ಪ್ರಶ್ನೆಗಳನ್ನು ಕೇಳ್ತಾರೆ, ಅದು ಅವರ ಯೋಗ್ಯತೆಯನ್ನು ತೋರಿಸತ್ತೆ. ಬಹಳ ಮುಖ್ಯವಾಗಿ ಇಲ್ಲಿ ಗಾರ್ಗಿ ಕೇಳುವಂಥ ಪ್ರಶ್ನೆಗಳು ಅತ್ಯಂತ ಸಮರ್ಥವಾಗಿತ್ತು ಮತ್ತು ಅದ್ಭುತವಾಗಿತ್ತು. ಗಾರ್ಗಿಯ ತತ್ವಶಾಸ್ತ್ರದ ಪ್ರಾವೀಣ್ಯತೆ, ಜ್ಞಾನ ಅತ್ಯಂತ ಉನ್ನತವಾಗಿತ್ತು ಅನ್ನೋದನ್ನು ನಾವು ಇದರಿಂದ ತಿಳಿಯಬಹುದು. ಗಾರ್ಗಿ ತತ್ವಶಾಸ್ತ್ರದ ಜ್ಞಾನದೊಂದಿಗೆ ಯೋಗದ ಕುರಿತಾದ ಶಾಸ್ತ್ರೀಯ ವಿಚಾರಗಳನ್ನು ಸಹ ಸಮರ್ಥವಾಗಿ ಆಕೆ ತಿಳಿದಿದ್ಲು.
ಸ್ನೇಹಿತರೆ, ಋಗ್ವೇದದಲ್ಲಿನ ಕೆಲವು ಅಸ್ತಿತ್ವದ ಮೂಲವನ್ನು ಪ್ರಶ್ನಿಸುವಂತಹ ಸ್ತೋತ್ರಗಳನ್ನು ಗಾರ್ಗಿ ರಚಿಸಿದ್ದಾರೆ. ಅಂದರೆ ಮೊದಲೇ ಹೇಳಿದಂಗೆ ತತ್ವಶಾಸ್ತ್ರ ಅಂದರೆ ಪ್ರತಿಯೊಂದನ್ನು ಹೇಗೆ ಏನು ಅನ್ನುವಂಥ ಪ್ರಶ್ನೆಗಳನ್ನು ಹಾಕ್ತಾ ಕಂಡುಹಿಡಿಯುವಂಥದ್ದು. ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಸ್ತ್ರೀಯರಿಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯ, ಗೌರವ ಹಾಗೂ ವಿದ್ಯಾ ಕಲಿಕೆ ಮತ್ತು ಯೋಗ್ಯತೆಗೆ ತಕ್ಕ ಪ್ರಶಂಸೆಗೆ ಸ್ಥಾನಮಾನವಿತ್ತು ಎಂಬುದನ್ನು ಗಾರ್ಗಿಯಂತಹ ಮಹಾಜ್ಞಾನಿ ನಿರೂಪಿಸಿದ್ದಾರೆ. ಪುರಾಣ ಕಾಲದ ಮಹರ್ಷಿಗಳ ತತ್ವಜ್ಞಾನಗಳಲ್ಲಿ ಗಾರ್ಗಿಯ ಹೆಸರು ಅಜರಾಮರ ಪ್ರಸಿದ್ಧವಾಗಿದೆ. ನಮಸ್ಕಾರ ಸ್ನೇಹಿತರೆ.